ಪ್ಯಾಂಕ್ರಿಯಾಟಿಕ್ ಸೆಲ್ಗೆ chemotherapy drug nine point eight three M G ಅಷ್ಟು ತಗೊಂಡ್ರೆ ನಮ್ಮ ನೀರು nine point six three M L ಎನೆ ಆ ಕೀಮೋಥೆರಪಿ ಡ್ರಗ್ ಈಕ್ವಿವೆಲೆಂಟ್ ಆಗಿ ಕ್ಯಾನ್ಸರ್ ಸೆಲ್ ಸಾಯ್ತಾ ಇದೆ ಅಂತ ಬಂತು. ಇದು ನೋಡಿದಾಗ ನಮಗೆ ನಿಜವಾಗ್ಲೂ ಹೌದಾ ಇಲ್ವಾ ಅಂತ ಅಂದ್ಬಿಟ್ಟು ಆಶ್ಚರ್ಯದಲ್ಲಿ, ಸೊ ನೆಕ್ಸ್ಟ್ ಏನಾಗತ್ತೆ, ಇದು ಬರೀ ಕ್ಯಾನ್ಸರ್ ಸೆಲ್ಸ್ನ ಸಾಯ್ತಾ ಇದೆಯಾ, ನನ್ನ ನಾರ್ಮಲ್ ಸೆಲ್ಸ್ ನಾನು ಸಾಯಿಸ್ತಾ ಇದೆಯಾ ಅಂತ ಚೆಕ್ ಮಾಡಿದ್ವಿ. ಅದರಲ್ಲಿ ನಿಮಗೆ ನೆಕ್ಸ್ಟ್ ಬರೋದು ನಾರ್ಮಲ್ ಸೆಲ್ಸ್ ಮೇಲೆ ನಮ್ಮ ನೀರು ಏನೇ ಇಂಪ್ಯಾಕ್ಟ್ ಬಿದ್ದಿಲ್ಲ, ಎಷ್ಟೇ ಸ್ಟ್ರಾಂಗ್ ಡೋಸೇಜ್ ಕೊಟ್ಟು ನನ್ನ ನಾರ್ಮಲ್ ಇದರಲ್ಲಿ ಏನೂ ಆಗಿಲ್ಲ. ಆದರೆ ಕೀಮೋಥೆರಪಿ ಡ್ರಗ್ ಇಂದ ನಾರ್ಮಲ್ ಸೆಲ್ಸ್ ಕೂಡ ಸಾಯ್ತಾ ಇದೆ ಅಂತ ಬಂತು. ಸೊ ಇದು ಒಂದು ಮನಸ್ಸಿಗೆ ಸಮಾಧಾನ ಆಯಿತು, ಓಕೆ ಇದರಿಂದ ಯಾವುದೇ ತರ ಹೇರ್ ಫಾಲು ಸೈಡ್ ಎಫೆಕ್ಟ್ಸು ಆಗೋದಿಲ್ಲ ಅಂತ. ನೆಕ್ಸ್ಟ್ ಪ್ರೋಸೆಸ್ ಏನಂದ್ರೆ ಇದು ಹೆಂಗೆ ಸಾಯ್ತಾ ಇದೆ ಅಂತ ಚೆಕ್ ಮಾಡುವಂಥದ್ದು. ಹೆಂಗೆ ಸಾಯ್ತಾ ಇದೆ ಅಂತ ನೋಡ್ಬೇಕಾದ್ರೆ ಆ ಪೇಜ್ ಫೋರ್ ಅಲ್ಲೇ, ಸೊ ಟೇಬಲ್ ನಂಬರ್ ಟೂ ಅಲ್ಲಿ ಸಿಗತ್ತೆ ನಿಮಗೆ. ಟೇಬಲ್ ನಂಬರ್ ಟೂ ಅಲ್ಲಿ ತಮಗೆ ಅಪಾಪ್ಟೋಸಿಸ್ ಅಂತ ಇದೆ. ಅಪಾಪ್ಟೋಸಿಸ್ ಅಂದ್ರೆ ಕ್ಯಾನ್ಸರ್ ಸೆಲ್ಸ್ ತಾನಾಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯುವಂಥದ್ದು. ಎಲ್ಲರ ದೇಹದಲ್ಲಿ ಇವಾಗ ನನ್ ನಮಗೆ ಕ್ಯಾನ್ಸರ್ ಇಲ್ಲ, ನಮ್ಮ ದೇಹದಲ್ಲೂ ಕ್ಯಾನ್ಸರ್ ಸೆಲ್ಸ್ ಇರುತ್ತೆ, ಆದರೆ ಬಾಡಿ ಇಮ್ಯುನಿಟಿಯಿಂದ ಅದು ತಾನಾಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇರುತ್ತೆ. ಅದನ್ನ ನ್ಯಾಚುರಲ್ ಪ್ರೋಸೆಸ್ ಅದು. ಅಪಾಪ್ಟೋಸಿಸ್ ಪ್ರೋಸೆಸ್ನ ತುಂಬಾ ಜಾಸ್ತಿ ಮಾಡಿಸುತ್ತೆ. ಅದರಿಂದ ಏನಾಗುತ್ತೆ, ಅಬ್ನಾರ್ಮಲ್ ಸೆಲ್ಸ್ ಬೇಗ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋ ತರ ಆಗತ್ತೆ. ಹ್ಮ್ ನೆಕ್ಸ್ಟ್ ಅಲೋಪತಿ ಡ್ರಗ್ ಅಲ್ಲಿ ಅಪಾಪ್ಟೋಸಿಸ್ ಪ್ರೋಸೆಸ್ ಆಗೋದಿಲ್ಲ, ಅದು ನೆಕ್ರೋಸಿಸ್ ಅಂತ ಆಗತ್ತೆ. ನೆಕ್ರೋಸಿಸ್ ಅಲ್ಲಿ ಏನಂದ್ರೆ ಅದು ಕ್ಯಾನ್ಸರ್ ಸೆಲ್ಸ್ ನ ಕ್ಯಾನ್ಸರ್ ಸೆಲ್ಸ್ ನ ಕ್ಯಾನ್ಸರ್ ಸೆಲ್ಸ್ ನ ಕತ್ತರಿಸಿ ಸಾಯಿಸುವಂಥದ್ದು, ಅಂದ್ರೆ ಅಗ್ರೆಸಿವ್ಲಿ ಸಾಯಿಸುವಂತ ಪ್ರೋಸೆಸ್ ಅಲ್ಲಿ ಇರುತ್ತೆ. ಇದರಲ್ಲಿ ಅಗ್ರೆಸಿವ್ಲಿ ಸಾಯಿಸ್ಬೇಕಾದ್ರೆ ಈ ನೀರಿಂದ ಕ್ಯಾನ್ಸರ್ ಸೆಲ್ಸ್ ಸಾಯ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿರುವಂತದ್ದು. ಫಸ್ಟ್ ಬೇಸಿಸ್ ಅಲ್ಲಿ ನಾವೇನ್ ತಿಳ್ಕೊಂಡಿವಿ ಅಂದ್ರೆ ಕ್ಯಾನ್ಸರ್ ಸೆಲ್ಸ್ ಸಾಯದೆ ಹೋದ್ರೂ ಪರವಾಗಿಲ್ಲ, ಅದು ಒಂದ್ ಕಡೆ ನಿಂತ್ಕೊಂಡು ಸ್ಪ್ರೆಡ್ ಆಗದೆ ಹೋದ್ರೆ ಸಾಕು ಅಂತ ಯೋಚನೆ ಮಾಡಿದ್ವಿ. ಸೊ ಲ್ಯಾಬ್ರೇಟರಿ ಅವರು ಅದೇ ಹೇಳಿದ್ರು, ಸರ್ ಸ್ಪ್ರೆಡ್ ಆಗದೆ ಹೋದ್ರೇನೆ ದೊಡ್ಡ ವಿಷಯ ಅಂತ. ಆದ್ರೆ ಸೊ ಯಾವುದು ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ ಅಂತ ತಗೊಂಡ್ವಿ, ಈ ಎರಡು ಕ್ಯಾನ್ಸರ್, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರು ಮತ್ತೆ ಬ್ರೈನ್ ಕ್ಯಾನ್ಸರ್. ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಗೆ ಟ್ರೀಟ್ಮೆಂಟೇ ಇಲ್ಲ ಅಂತಂತಾರೆ, ಅಂತ ತುಂಬಾ ಕಷ್ಟವಾದ ಕ್ಯಾನ್ಸರ್. ಮತ್ತೆ ಬ್ರೈನ್ ಕ್ಯಾನ್ಸರ್ ಕೂಡ ಅಷ್ಟೇ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್. ಫಸ್ಟ್ ನೀವು ರಿಸಲ್ಟ್ ನೋಡೋದು ಬ್ರೈನ್ ಕ್ಯಾನ್ಸರ್. ಬ್ರೈನ್ ಕ್ಯಾನ್ಸರ್ ಅಲ್ಲಿ ಒಂದು ಅಲೋಪತಿ ಕೀಮೋ ಡ್ರಗ್ ಅದರ ಕಂಪ್ಯಾರಿಸನ್ ಸ್ಟಡಿ ಆಗಿದೆ. ನೀವು ಅದರಲ್ಲಿ ನೋಡಿದ್ರೆ ನಮ್ಮ ಸ್ಯಾಂಪಲ್ ಇನ್ ಪರ್ಸೆಂಟೇಜ್ ಅಂತ ಇದೆ, ಅದು sixteen point seven nine percent ಅಂತ ಇದೆ. ಸೆಕೆಂಡು Allopathy drug seven point seven six ಅಂತ ಇದೆ. ಅಂದ್ರೆ so chemotherapy drug seven point seven six M G ಅಷ್ಟು ತಗೊಂಡಾಗ ನಮ್ಮ ನೀರು sixteen point seven nine M L ಅಷ್ಟು ತಗೊಂಡ್ರೆ ಅದು ಕೀಮೋಥೆರಪಿ ಡ್ರಗ್ ಈಕ್ವಿವೆಲೆಂಟ್ ಆಗಿ ಕ್ಯಾನ್ಸರ್ ಸೆಲ್ಸ್ನ ಸಾಯ್ತಾ ಇದೆ ಸಾಯಿಸ್ತಾ ಇದೆ ಅಂತ ಬಂತು. ನೀವು ನನ್ನ ನನ್ನ ನಾಲ್ಕನೇ ಪೇಜಲ್ಲಿ ಪ್ಯಾಂಕ್ರಿಯಾಟಿಕ್ ಸೆಲ್ ಬಗ್ಗೆ.
ಹೆವಿ ಮೆಟಲ್ಸ್ ಕಾಣಿಸ್ತಾ ಇತ್ತು. ಅದು ಎಲ್ಲಿಂದ ಬರ್ತಾ ಇದೆ, ಆ ಹೆವಿ ಮೆಟಲ್ಸ್ ಇಲ್ಲದೆ ಇರೋ ತರ ಭಸ್ಮನ ಹೆಂಗ್ ಮಾಡ್ಬೇಕು, ಆ ಭಸ್ಮದಿಂದ ನಾವು ನೀರನ್ನ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು ಅಂತ ನಿರಂತರವಾಗಿ ನಾವು ಪರೀಕ್ಷೆ ಮಾಡಿ ಇವಾಗ ಫೈನಲಿ ಒಂದು ಹೆವಿ ಮೆಟಲ್ಸ್ ಇಲ್ಲದೆ, ಮೈಕ್ರೋಬಯಾಲಜಿ ಕಂಟ್ಯಾಮಿನೇಷನ್ ಇಲ್ಲದೆ ಒಂದು ಫೈನಲ್ ಆಗಿ ಒಂದು ಈ ಆಲ್ಕಲೈನ್ ವಾಟರ್ನ ಪಡೆಯೋಕ್ಕೆ ನಾವು ತುಂಬಾ ಪರಿಶ್ರಮ ಪಟ್ಟಿದ್ದೀವಿ ಹದಿನೈದು ವರ್ಷ. ಅದು ಈ ನೀರನ್ನ ನಾವು ಆದ್ಮೇಲೆ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಂತರ ನನಗೆ ಒಂದು ಗೌರ್ಮೆಂಟ್ ಅಪ್ರೂವ್ಡ್ ಲ್ಯಾಬಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ತು. ಅಲ್ಲಿ ಒಂದು ಹದಿನ ಹದಿನಾರು ಹದಿನೈದು ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡ್ತಾ ಇರುವಾಗ ಕಿರಣ್ ಅವ್ರ ಪರಿಚಯ ಆಯಿತು. ಟೂ ತೌಸಂಡ್ ಟೆನ್ ಅಲ್ಲಿ ಒಬ್ಬ ಚಿಕ್ಕ ಹುಡುಗ ಒಂದ್ ಬಾಟಲ್ ನೀರ್ ತಗೊಂಡು ಮೇಡಮ್ ಇದನ್ನ ಟೆಸ್ಟ್ ಮಾಡ್ಬೇಕು ಅಂತ ನಮ್ ಲ್ಯಾಬಿಗೆ ಬಂದ್ರು. ಆವಾಗ ಪರಿಚಯ ಆದ್ರು ಕಿರಣ್. ಆಮೇಲೆ ಒಂದು ಸ್ವಲ್ಪ ದಿನ ಬರ್ತಾ ಇದ್ರು. ನಂತರ ಒಂದ್ ವರ್ಷ ಆ ಪತ್ತೆನೇ ಇರ್ಲಿಲ್ಲ, ಎಲ್ಲಪ್ಪ ಹೋದ್ರು ಅಂದಾಗ ಆಮೇಲೆ ಹೇಳಿದ್ರು ಈ ತರ ನಮ್ ತಾಯಿನ ಕಳ್ಕೊಂಡು ಕ್ಯಾನ್ಸರ್ ಅಲ್ಲಿ ತುಂಬಾ ಡಿಪ್ರೆಷನ್ ಹೋಗ್ಬಿಟ್ಟಿದ್ದೆ ಮೇಡಮ್, ಹಾಗಾಗಿ ಮತ್ತೆ ನಾನು ಶುರು ಮಾಡ್ಬೇಕು ಇದನ್ನ ಅಂತ. ಆವಾಗ ನಾವು ನಮ್ಮ ನಿರಂತರವಾದ ಪರೀಕ್ಷೆ ಮಾಡೋದಕ್ಕೆ ಶುರು ಮಾಡಿದ್ವಿ ನೀರನ್ನ. ಆ ನೀರನ್ನ ನೀ ನೀರು ಕೂಡ ಅದ್ರಲ್ಲಿ ಅದನ್ನ ಹೇಗೆ ನಾವು ಪರಿಶುದ್ಧ ಪಡಿಸಬಹುದು ಅನ್ನೋದನ್ನು ಕೂಡ ನಾವು ಟೆಸ್ಟ್ ಮಾಡಿದೀವಿ. ಆ ನಂತರ ಒಂದು ಇಲ್ಲಿವರೆಗೂ ಅರೌಂಡ್ ಒಂದು ಮುನ್ನೂರು ಸ್ಯಾಂಪಲ್ಗಿನ್ನ ಜಾಸ್ತಿ ಟೆಸ್ಟ್ ಮಾಡಿದ್ಮೇಲೆ ನಮ್ಗೆ ಹೆವಿ ಮೆಟಲ್ ಫ್ರೀ ಆಗಿ ಮತ್ತೆ ದೇಹಕ್ಕೆ ಏನು ಹಾನಿಕರ ಇಲ್ಲದೆ ಇರೋ ತರ ನೀರು ಪಡೆಯೋದಕ್ಕೆ ಸಹಾಯ ಆಗಿದೆ. More than three hundred samples test ಮಾಡಿ ಫೈನಲ್ ಅಲ್ಟಿಮೇಟ್ ಆಗಿ ಇವಾಗ ನಾವು ಈ ಪ್ರಾಡಕ್ಟ್ ನ ಟೆಸ್ಟ್ ಮಾಡಕ್ಕೆ ಸಹಾಯ ಆಗಿದೆ ನಮ್ಗೆ. ನಾವು ಅದನ್ನ ಮೊದಲು ಈ ಹರ್ಬ್ಸ್ ಹರ್ಬ್ಸ್ ಅಲ್ಲಿ ಹೇಗೆ ಕಂಟಾಮಿನೇಷನ್ಸ್ ಬರುತ್ತೆ, ಅದನ್ನ ಹೇಗೆ ನಾವು ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತ ಹರ್ಬ್ಸ್ ನ ತಗೊಂಡ್ರೆ ಹೇಗೆ ನಮ್ಗೆ ಹೆವಿ ಮೆಟಲ್ ಫ್ರೀ ಆಗುತ್ತೆ, ಅದೆಲ್ಲ ಪರಿಶೋಧನೆ ಮಾಡಿ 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 ಅಲ್ಟಿಮೇಟ್ ಆಗಿ ನಾವು ಈ ಈ ಲೆವೆಲ್ಗೆ ಬಂದಿರೋದಕ್ಕೆ ಸಹಾಯ ಆಗಿದೆ.
ತುಂಬ ಜನಗಳಿಗೆ ಹತ್ತರಿಂದ ಹದಿನೈದು ಲಕ್ಷ ಕೂಡ ಆಗುತ್ತೆ. ಸೊ ಅವ್ರಿಗೆ ಸಪೋರ್ಟಿವ್ ಆಗಿ ಈ ಪ್ರಾಡಕ್ಟ್ ಮಾಡಿದ್ದೀವಿ. ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋಕ್ಕೆ ಆ, ಕಿರಣ್ ಕುಮಾರ್ ಅವರಿದ್ದಾರೆ. ಆದರೆ ಎಲ್ಲ ಮನೆಗಳು ರೀಚ್ ಆಗೋಕ್ಕೆ ನಿಮ್ಮ ಸಹಾಯ ಬಹಳ ಮುಖ್ಯವಾಗಿದೆ. ನಿಮ್ಮ ಜೊತೆಗೂಡಿದ್ರೆ ನಾವು ಎಲ್ಲ ಮನೆಗೂ ಈ ವಿಷಯ ತಿಳಿಸಿ ಅತ್ಯಧಿಕ ಆ, ಸಾವುಗಳನ್ನು ನಿಲ್ಲಿಸ್ಬೋದು ಅಂತ ಕೋರ್ಕೊಳ್ತಾ ನಾನು ಕಿರಣ್ ಅವ್ರಿಗೆ mic.
Number seven zero double two three five double eight six two. Website details Jeeva biotech dot com. Jeeva, J E E V A, Jeeva biotech dot com.